Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಮಮ್ಮಿ ಮನೇಲೇ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ. ಸೊ ಮಮ್ಮಿ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಮಾಡಿದರು. ಹಿಂದಿನ ದಿನ ಒಂದು ಫಂಕ್ಷನ್ ಇತ್ತು. ಸೊ ಬರೋಷ್ಟಿಗೆ ಲೇಟ್ ಆಯಿತು. ಮತ್ತು ಮಕ್ಕಳು ಕೂಡ ಹಠ ಮಾಡಿದರು, ಅಜ್ಜಿ ಮನೆಯಲ್ಲೇ ಇರೋಣ ಅಂತ ಅಂದ್ಬಿಟ್ಟು. ಸೊ ಅದ್ರ ನೆಕ್ಸ್ಟ್ ಡೇ ಸ್ಕೂಲ್ ಬೇರೆ ಇತ್ತು. ಅವರಿಗೆ ಹೇಳಿದ್ರು ಕೇಳಲೇ ಇಲ್ಲ, ಇಲ್ಲ ಇಲ್ಲೇ ಇರ್ತೀವಿ ಅಂತ ಹೇಳಿದರು. ಸೊ ಅಲ್ಲೇ ಇದ್ವಿ. ಆಮೇಲೆ ಮನೆಗೆ ಹೋಗಿ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಡ್ರಾಪ್ ಮಾಡಿದೆ. ಆ್ಯಂಡ್ ನನ್ನ ಹಸ್ಬೆಂಡು ಕೂಡ ಬೇಗನೆ ಹೋಗಬೇಕಿತ್ತು. ಸೊ ಅದಕ್ಕೆ ಅವರು ಸತ್ತ ಹೊರಟರು. ನಾನು ಅಲ್ಲೇ ತಿಂಡಿ ಎಲ್ಲ ಮಾಡ್ಕೊತೀನಿ ಬಿಡು ಅಂತ ಹೇಳಿದರು. ಸೊ ಆಯಿತು ಅಂತ ಅಂದ್ಬಿಟ್ಟು ಮತ್ತು ಸೀರೆಗಳೆಲ್ಲ ಇತ್ತು, ರೇಷ್ಮೆ ಸೀರೆಗಳು ಐರನ್ ಮಾಡಿಸೇ ಇತ್ತಿಲ್ಲ. ಫಂಕ್ಷನ್ಸ್ಗೆ ಉಟ್ಕೊಂಡು ಹೋಗೋದು ಹಾಗೆ ಮಡಚಿ ಇಟ್ಬಿಡ್ತಾ ಇದ್ದೆ. ಸೊ ಅದಕ್ಕೆ ಎಲ್ಲ ಕೊಟ್ಬಿಟ್ಟು ಬಂದೆ ಬೆಳಗ್ಗೆ. ಆಮೇಲೆ ನಮ್ಮ ಹೆಲ್ಪರು ಕೂಡ ಫೋನ್ ಮಾಡಿದರು, ನನಗೆ ಹುಷಾರಿಲ್ಲ, ಜ್ವರ ಬಂದಿದೆ ಅಂತ. ಸೊ ಅದಕ್ಕೆ ಅವಾಗ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ತಾ ಇದ್ದೆ. ಸೊ ಒರೆಸ್ಬಿಟ್ಟು ಅವತ್ತು ಮೊದಲನೆಯ ಕಾರ್ತಿಕ ಸೋಮವಾರ, ಸೊ ದೀಪಾವಳಿ ಹಬ್ಬ ಆಗಿತ್ತು ಫಸ್ಟ್ ವಾರನೇ. ಸೊ ಪೂಜೆ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಮಕ್ಕಳು ಸ್ಕೂಲಿಗೆ ಹೋಗಿದ್ರಲ್ಲ, ಅವ್ರು ಬರೋಷ್ಟಿಗೆ ಪೂಜೆ ಎಲ್ಲ ಮಾಡಿ ಮುಗಿಸೋಣ ಅಂತ ಅಂದ್ಬಿಟ್ಟು. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಸಿಗುತ್ತೆ.
ಏ ತಿರುಗಿದ್ರೆ ತಲೆ ಸುತ್ತುತ್ತೆ. ಏಯ್ ಪಾಪು.
ಮಕ್ಕಳು ಸ್ಕೂಲಿಂದ ಬಂದರು, ಅವ್ರಿಗೂ ಸತ ಊಟ ಎಲ್ಲ ಮಾಡಿಸಿ ಹೋಮ್ವರ್ಕು ಸತ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ನಮ್ಮ ಓನರ್ ಮೊಮ್ಮಗಳ ಜೊತೆ ಆಟ ಆಡ್ತಾಯಿದ್ರು. ಆಟ ಆಡಾದಮೇಲೆ ಅವರು ನಮ್ಮ ಮಮ್ಮಿ ಮನೆಗೆ ಡ್ರಾಪ್ ಮಾಡಿ ನಾನು ಸತ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ದೆ. ಈ ಕಾರ್ತಿಕ ಮಾಸದಲ್ಲಿ ಒಂದು ಕಾರ್ತಿಕ ಸೋಮವಾರ ನಾನು ಶಿವನಿಗೆ ಕಾರ್ತಿಕ ದೀಪನ ಹಚ್ತೀನಿ. ದೀಪಾವಳಿ ಕಳೆದ ತಕ್ಷಣವೇ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತೆ. ಸೊ ಕಾರ್ತಿಕ ಮಾಸ ಒಳ್ಳೆ ಮಾಸ ಅಂತ ಸುಮಾರು ಫಂಕ್ಷನ್ಸು ಸತ ಎಲ್ಲ ಆಗತ್ತೆ.
ಸೊ ಶಿವನಿಗೂ ಸತ ನಾನು ದೀಪನ ಹಚ್ತೀನಿ. ಇದು ನಾನು ಪ್ರತಿ ವರ್ಷವೂ ಹಚ್ಕೊತಾ ಬಂದಿದ್ದೀನಿ. ಅಂದರೆ ನನ್ನ ಮದುವೆ ಆದಾಗಿಂದ ಆಲ್ಮೋಸ್ಟ್ ಒಂದು 12-13 ಇಯರ್ಸಿಂದ. ಸೊ ಇದನ್ನು ಶಿವನಿಗೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹಿರಿಯರೆಲ್ಲ ಹೇಳ್ತಾರೆ. ನಾನು ಸಾಯಂಕಾಲ ಬೇಗನೆ ದೇವಸ್ಥಾನಕ್ಕೆ ಹೋಗಿದ್ದೆ, 5, 5:30 ಅಷ್ಟಿಗೆ ಹೋಗಿದ್ದೆ. ಲೇಟ್ ಆಗ್ತಾ ಇದ್ದಂಗೆ ತುಂಬಾ ಜನ ಬರ್ತಾರೆ, ರಶ್ ಆಗೋಗ್ಬಿಡುತ್ತೆ, ಮತ್ತು ಜಾಗನೂ ಸತ ಸಿಗಲ್ಲ ದೀಪ ಎಲ್ಲ ಹಚ್ಚಕ್ಕೆ ಅಂತ ಅಂದ್ಬಿಟ್ಟು ಬೇಗ ಹೋಗಿದ್ದೆ. ನಾನು ನಮ್ಮಕ್ಕ ಹೋಗಿದ್ವಿ. ಪ್ರತಿ ವರ್ಷ ಒಂದೊಂದು ಸತಿ ನಾವಿಬ್ಬರು ಸತ ಒಟ್ಟಿಗೆ ದೀಪನ ಹಚ್ತೀವಿ. ಕೆಲವೊಂದು ಸತಿ ಒಂದು ವಾರ ನಾನು ಹಚ್ತೀನಿ, ಇನ್ನೊಂದು ವಾರ ಅವಳು ಹಚ್ತಾಳೆ. ಸೊ ಪ್ರತಿ ವಾರನೂ ಸತ ಕಾರ್ತಿಕ ಮಾಸದಲ್ಲಿ ಸೋಮವಾರ ದಿನ ದೇವರಿಗೆ ಹಚ್ಬೋದು, ಇಲ್ಲಾಂದರೆ ಒಂದು ವಾರನೂ ಸತ ದೇವರಿಗೆ ಹಚ್ಬೋದು. ಏನೆಲ್ಲ ಸಾಮಗ್ರಿಗಳು ಬೇಕೋ ಶಿವನಿಗೆ ದೀಪ ಹಚ್ಚೋಕ್ಕೆ ಅದನ್ನೆಲ್ಲ ಗಂದಿಗೆ ಅಂಗಡಿಗೆ ಹೋಗಿ ತಗೊಂಡು ಹೋಗಿದ್ದೆ. ಸೊ ಫಸ್ಟು ನೆಲನ ನೀರಲ್ಲಿ ಸಾರಿಸ್ಬಿಟ್ಟು ಓಂ ಶ್ರೀ ಅಂತ ಬರೆದು ಒಂದು ಪುಟಾಣಿ ರಂಗೋಲಿನ ಬರೆದು, ಸೊ ನಾನು ಸ್ಟಾರ್ನ ಬರೆದಿದ್ದೀನಿ. ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅಡಿಕೆ ಪಟ್ಟಿ ಸಿಗುತ್ತಲ್ಲ, ಸೊ ಅದನ್ನು ಮೇಲಿಟ್ಟು ರಂಗೋಲೆ ಮೇಲೆ ಅದಕ್ಕೂ ಸತ ಹೂವು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಕಿನ ತೊಗೊಂಡೋಗಿರ್ತೀವಲ್ಲ ಮನೆಯಿಂದ, ಸೊ ಅದನ್ನು ಹಾಕಿಬಿಟ್ಟು ಸೊ ಹೂವು ನಾನು ಸೇವಂತಿಗೆ ಮತ್ತು ರೋಜಾ ಹೂವನ ತೊಗೊಂಡೋಗಿದ್ದೀನಿ. ಸೊ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ತಟ್ಟೆ ಸುತ್ತ ಇಟ್ಟರೆ. ಸೊ ಆಮೇಲೆ ಬತ್ತಿ 365 ಬತ್ತಿ. ಸೊ ದೀಪನೂ ಅಷ್ಟೇ ದೊಡ್ಡದು ಸಿಗುತ್ತೆ, ಮೀಡಿಯಮ್ ಸೈಜಿಂದು ಸಿಗುತ್ತೆ. ಅದರದ್ದು ಬತ್ತಿನೂ ಅಷ್ಟೇ, ದೊಡ್ಡದು ಬೇಕಾ ದೊಡ್ಡದು, ಸಣ್ಣದು ಬೇಕಾದರೂ ಸಣ್ಣದು ಸಿಗುತ್ತೆ. ದೀಪದ ಸೈಜ್ ಮೇಲೆ ಬತ್ತಿನೂ ಕೊಡ್ತಾರೆ. ಮತ್ತು ನೈವೇದ್ಯಕ್ಕೆ ನಾನು ಬೆಲ್ಲ ಮತ್ತು ಬಾಳೆಹಣ್ಣು ತೊಗೊಂಡೋಗಿದ್ದೆ. ಮತ್ತು ತೆಂಗಿನಕಾಯಿನೂ ನೈವೇದ್ಯನ ಮಾಡ್ಬೋದು, ಬಟ್ ನಾನು ಮಾಡಿದ್ದಿಲ್ಲ. ಸೊ ಎಲ್ಲನೂ ಜೋಡಿಸ್ಬಿಟ್ಟು ಅದಕ್ಕೂ ಸತ ಊದ್ಗಡ್ಡಿ ಎಲ್ಲ ಬೆಳಗಿ, ಮತ್ತು ಆರತಿನ ನಾವು ಶಿವನಿಗೆ ಬೆಳಗಿ ನಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ದೇವ್ರ ಹತ್ರ ಬೇಡ್ಕೊಂಡು ಪ್ರಾರ್ಥನೆ ಮಾಡಿ ಈಡೇರ್ಸಪ್ಪ ಅಂತ ದೇವರಲ್ಲಿ ಕೇಳಿಕೊಂಡು ಭಕ್ತಿಯಿಂದ ಬೆಳಗಬೇಕು ಕಾರ್ತಿಕ ದೀಪನ. ಸೊ ಬೆಳಗಿ ಶಿವನ ಮುಂದೆ ನಂದಿ ಸತ ಇರುತ್ತೆ, ಅದಕ್ಕೂ ಸತ ಪೂಜೆ ಎಲ್ಲ ಮಾಡಿ ಅದಕ್ಕೂ ಸತ ಬೆಳಗಿ ನಾವು ರಂಗೋಲಿ ಇಟ್ಟಿರ್ತೀವಲ್ಲ, ಸೊ ಅದ್ರ ಮೇಲೆ ಇಡಬೇಕು. ಸೊ ಶಿವನಿಗೆ ಇಷ್ಟವಾದದ್ದು ಬಿಲ್ವಪತ್ರೆ. ಸೊ ನಾನು ಸತ ಬಿಲ್ವಪತ್ರೆನ ಕೊಟ್ಟಿದ್ದೆ, ಅರ್ಚನೆ ಸತ ಮಾಡಿಸಿ ಬಿಲ್ವಪತ್ರೆ ಕೊಟ್ಟು ದೇವರಲ್ಲಿ ಎಲ್ಲ ನನ್ನ ಇಷ್ಟಾರ್ಥಗಳನ್ನ ಈಡೇರ್ಸಪ್ಪ ಅಂತ ಕೇಳಿಕೊಂಡು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ಶಿವನಿಗೆ. ಸೊ ಪ್ರಸಾದ ಸತ ಪ್ರತಿ ದಿನ ಇರುತ್ತೆ. ಸೊ ಅವತ್ತಿನ ದಿನ ಕಡಲೆಕಾಳು ಉಸ್ಲಿ ಇತ್ತು. ಸೊ ಅದನ್ನು ಸತ ಎಲ್ಲ ತಿನ್ಕೊಂಡು ನಾನು ನಮ್ಮಕ್ಕ ಮನೆಗೆ ಹೋಗಿ ದೀಪನ ಬಾಗಿಲಿಗೆ ನಾವು ಹಚ್ತೀವಿ. ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಕಾರ್ತಿಕ ಮಾಸದಲ್ಲಿ ದೀಪನ ಹಚ್ತೀವಿ. ಸೊ ದೀಪ ಬಾಗ್ಲತ್ರ ಇಟ್ಬಿಟ್ಟು ಮತ್ತು ದೇವರಿಗೂ ದೀಪ ಎಲ್ಲ ಹಚ್ಚಿ. ಸ್ಯಾರೀಸ್ ಎಲ್ಲ ಐರನಿಗೆ ಕೊಟ್ಟಿದ್ನಲ್ಲ, ಅದು ಸಾಯಂಕಾಲ ಕೊಡ್ತೀನಿ ಅಂತ ಹೇಳಿದರು. ಸೊ ಅದನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ ಹೋಗಿದ್ದೆ. ಇನ್ನೂ ಕೆಲವೊಂದು ರೇಷ್ಮೆ ಸೀರೆಗಳಿದೆ, ಅದನ್ನು ಕೊಡಬೇಕು. ಮೊನ್ನೆ ವಾರ್ಡ್ರೋಬ್ ಕ್ಲೀನ್ ಮಾಡಬೇಕಂದಾಗ ಎಲ್ಲ ರೇಷ್ಮೆ ಸ್ಯಾರಿಗಳ್ನು ಐರನ್ ಮಾಡಿಸಿ ಇಡೋಣ ಅಂತ ಅಂದ್ಕೊಂಡು ಒಂದು ಟ್ರಿಪ್ ಕೊಟ್ಟಿದ್ದೀನಿ. ಇನ್ನೂ ಒಂದು ಟ್ರಿಪ್ ಇದೆ ರೇಷ್ಮೆ ಸೀರೆ ಕೊಡೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ Instagram ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.